ಹೊಸ ವರ್ಷದ ಸುಸಂದರ್ಭದಲ್ಲಿ ಜನರ ಆರೋಗ್ಯದ ದೃಷ್ಟಿಯಿಂದ ಪತಂಜಲಿ ಯೋಗ ಸಮಿತಿ ಹಾಗೂ ಭಾರತ ಸ್ವಾಭಿಮಾನ ಟ್ರಸ್ಟ್ ವತಿಯಿಂದ ಇದೇ ಜನವರಿ 1ರಿಂದ ಬೇಡ ಮದ್ಯಪಾನ ಮಾಡು ಯೋಗ ಧ್ಯಾನ ಎಂಬ ಧ್ಯೇಯದೊಂದಿಗೆ ಆನ್ಲೈನ್ ಯೋಗ ಶಿಬಿರವನ್ನು ಪ್ರಾರಂಭ ಮಾಡಲಾಗಿದೆ ಅಂತ ರಾಜ್ಯ ಪ್ರಭಾರಿ ಯೋಗಾಚಾರ್ಯ ಭವರ್ಲಾಲ್ ಆರ್ಯ ತಿಳಿಸಿದ್ದಾರೆ. ಈ ಆನ್ಲೈನ್ ತರಬೇತಿಯಲ್ಲಿ ಸ್ವಾಮಿ ಬಾಬಾ ರಾಮದೇವರಿಂದ ತರಬೇತಿಯನ್ನು ನೀಡುತ್ತಾ ಇದ್ದು, ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ಪಾಶ್ಚಾತ್ಯ ಸಂಸ್ಕೃತಿಯನ್ನು ಬಿಟ್ಟು ಸ್ವದೇಶಿ ಯೋಗ ಪ್ರಾಣಾಯಾಮ ಇರಬಹುದು, ಧ್ಯಾನ, ಅಗ್ನಿಹೋತ್ರ ಇವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿ ಬದುಕನ್ನು ಹೊಂದುವ ಮೂಲಕ ಹೊಸ ವರ್ಷ ಸ್ವಾಗತ ಮಾಡೋಣ ಎಂಬ ಉದ್ದೇಶದಿಂದ ಈ ಶಿಬಿರವನ್ನು ಆನ್ಲೈನ್ ಮುಖಾಂತರ ನಡೆಸಲಾಗುತ್ತೆ ಅಂತ ಹೇಳಿದರು.
ಜನವರಿ 1ರಿಂದ ಜನವರಿ 30ರವರೆಗೆ ನಿರಂತರವಾಗಿ ಒಂದು ತಿಂಗಳ ಸ್ವಾಮಿ ರಾಮದೇವ್ ಗುರೂಜಿಯವರು, ಪೂಜ್ಯ ಸಾಧ್ವಿ ದೇವಪ್ರಿಯ ಅಂಥೇಳಿ ನಮ್ಮ ಹರಿದ್ವಾರದ ಈ ಪತಂಜಲಿ ಸಂಘಟನೆ ಮುಖ್ಯಸ್ಥರು ಆಗಿದ್ದಾರೆ. ಅವರ ಜೊತೆಗೆ ನಮ್ಮ ರಾಜ್ಯದ ಎಲ್ಲ ಯೋಗ ಸಂಸ್ಥೆಯ ಮುಖ್ಯಸ್ಥರು, ಶ್ರೇಷ್ಠ 20-30 ವರ್ಷದಿಂದ ಯೋಗದಲ್ಲಿ ಸಾಧನೆ ಮಾಡುವಂತಹ ಸಾಧಕರ ಒಂದು ಮಾರ್ಗದರ್ಶನ ಈ ಒಂದು ಶಿಬಿರದಲ್ಲಿ ಬೆಳಗ್ಗೆ 2 ಗಂಟೆ ಮತ್ತು ಸಂಜೆ 1 ಗಂಟೆ, ಟೋಟ್ಲಿ ಒಂದು ತಿಂಗಳಲ್ಲಿ 100 ಗಂಟೆ ನಾವು ಆನ್ಲೈನ್ ಒಂದು ಮಾರ್ಗದರ್ಶನ ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವು ನಮ್ಮನ್ನು ಈ ಕೋವಿಡ್ ಎಂಬ ಈ ಕೊರೋನಾದಿಂದ ಯಾವ ರೀತಿ ರಕ್ಷಣೆ ಮಾಡಬೇಕು ಒಂದಾದರೆ, ಜೊತೆ ಜೊತೆಗೆ ಪ್ರತಿನಿತ್ಯ 1 ಗಂಟೆ ಈ ಯೋಗಾಭ್ಯಾಸಕ್ಕೆ ಕೊಟ್ಟು ನಾವು ಮಾಡುವಂಥ ಪ್ರತಿಯೊಂದು ಕಾರ್ಯಗಳನ್ನು ಶ್ರೇಷ್ಠವಾಗಿ ಮಾಡಲಿಕ್ಕೆ ಈ ಒಂದು ಶಿಬಿರ ಬಹಳ ಅದ್ಭುತವಾಗಿದೆ.